Chikkamagaluru ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ನಮ್ಮ ಸರ್ಕಾರದ ಹಾಗೂ ಕ್ಷೇತ್ರದಲ್ಲಿ ಮಾಡಿರುವ ಕೆಲಸಗಳು ಹಾಗೂ ಇನ್ನು ಉಳಿದಿರುವ ಅವಧಿಯಲ್ಲಿ ಮಾಡಲಿರುವ ಮಹತ್ವದ ಕಾಮಗಾರಿಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡರು. ಶಾಸಕರಾದಾಗಿನಿಂದ ಇಲ್ಲಿಯವರೆಗೂ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಇನ್ನು ಉಳಿದಿರುವ ಅವಧಿಯಲ್ಲಿ ಕ್ಷೇತ್ರದ ಜನರು ನೆನಪಿಡುವಂತಹ ಮಹತ್ತರ ಕೆಲಸಗಳನ್ನು ಮಾಡುವ ಇಂಗಿತವನ್ನ ವ್ಯಕ್ತಪಡಿಸಿದರು.
ಇರ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಜಾರ್ಜ್ ಸಾಹೇಬರು, ನನಗೆ ಅವ್ರ ಬಗ್ಗೆ ವಿಶೇಷ ಗೌರವ. ಬಹುಶಃ ಪತ್ರಕರ್ತರಿಗೂ ನಿಮಗೂ ಅವ್ರ ಬಗ್ಗೆ ವಿಶೇಷ ಅನುಭವ, ಅನು ಅವರ ಬಗ್ಗೆ ವಿಶೇಷ ಮಮಕಾರ ಇರಲೇಬೇಕು. ಕಾರಣ ಏನು ಅಂತೇಳಿದರೆ, ನೋಡಿ, ನಾವು ನಮ್ಮ ಕ್ಷೇತ್ರದ ಕೆಲಸಗಳಿಗೆ ಕೇವಲ ಶಾಸಕರಾಗಿ ನಾವು ಮನವಿ ಮಾಡೋದಕ್ಕೂ, ಮಂತ್ರಿಗಳಾಗಿ ಮಂತ್ರಿಮಂಡಲದಲ್ಲಿದ್ದಂಥವ್ರು ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದ ಬಗ್ಗೆ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಈಗ ನಮ್ಮ ಜಿಲ್ಲೆಯಲ್ಲಿ ನಾವು ಯಾರು ಐದು ಜನ ಶಾಸಕರು ಗೆದ್ದಿದ್ರು ಮಂತ್ರಿಮಂಡಲದಲ್ಲಿ ಇಲ್ಲ. ಹಿಂದೆ ನಾನು ಯಾರನ್ನೂ ಈ ಸಂದರ್ಭದಲ್ಲಿ ದೂರಲ್ಲ, ಕೆಲವರು ಎರಡೆರಡು ಜನ ಮೂರು ಮೂರು ಜನ ಹಿಂದೆ ಕ್ಯಾಬಿನೆಟ್ಟಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದ್ರೂ ಅವರು ನೆನಪಲ್ಲಿ ಇಟ್ಕೊಳ್ಳೋ ಅಂಥದ್ದನ್ನು ಈ ಹಿಂದೆ ಕೆಲವರು ಮಾಡಿಲ್ಲ ಅಂತ ನಾನು ಯಾರ್ದು ಹೇಳೋದಿಲ್ಲ. ನಾನು ಅದರಲ್ಲೂ ಈಗ ಈ ಹಿಂದಿದ್ದ ಶಾಸಕರು, ನಾನು ಹೇಳೋದು ಅವ್ರು ಹದಿನೈದು ವರ್ಷ ಎಷ್ಟು ಅಭಿವೃದ್ಧಿಗೆ ಕಾಳಜಿ ಕೊಟ್ಟರು ಅಂತ. ಕೊನೆ ಐದು ವರ್ಷದಲ್ಲಿ ನಾನು ಅವ್ರು ಮಾಡಿಲ್ಲ ಅಂತ ಸುಳ್ಳು ಹೇಳಲ್ಲ, ಯಾಕಂದ್ರೆ ದಾಖಲೆಗಳಿದ್ದಾವೆ. ಕೊನೆ ಐದು ವರ್ಷದಲ್ಲಿ ಒಂದಷ್ಟು ಕೆಲಸವನ್ನ ಮಾಡಿ ಉದ್ಘಾಟನೆನೂ ಮಾಡಿದರು. ಇನ್ನು ಕೆಲವೊಂದಷ್ಟು ಕೆಲಸಗಳನ್ನ ಕೇವಲ ಗುದ್ದಲಿ ಪೂಜೆ ಮಾಡಿ ಮಂಜೂರಾತಿ ಕೊಟ್ಟರು. ನಾನು ರಾಜಕಾರಣ ಮಾಡಿಲ್ಲ, ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿಲ್ಲ. ಅವ್ರು ಯಾವ ಕೆಲಸಕ್ಕೆ ಮಂಜೂರಾತಿ ಕೊಟ್ಟಿದ್ರು ಅದಕ್ಕೆ ಒಂದು ರೂಪಾಯಿ ಹಣ ಬಿಡುಗಡೆ ಆಗದೇ ಇದ್ರು ಆ ಕೆಲಸಗಳಿಗೆ ನಾನು ಸರ್ಕಾರಕ್ಕೆ ಮತ್ತೆ ನಾನು ಪತ್ರ ಕೊಟ್ಟು ಆ ಕೆಲಸವನ್ನ ರೀಟೆಂಡರ್ ಮಾಡೋದಾಗ ಮಾಡಿಸೋವಂಥ ಕೆಲಸವನ್ನ, ಆ ಕಾಮಗಾರಿಗಳನ್ನ ಚಾಲನೆ ಮಾಡಿ ಜನಕ್ಕೆ ಅರ್ಪಣೆ ಮಾಡೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಉದಾಹರಣೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಒಂದು ರೂಪಾಯಿನೂ ಅದಕ್ಕೆ ಹಣ ಬಿಡುಗಡೆ ಆಗಿರಲಿಲ್ಲ, ಗು ಮಂಜೂರಾತಿಯಾಗಿ ಗುದ್ಲಿ ಪೂಜೆ ಆಗಿತ್ತು. ಅದೊಂದು ಸಾರ್ವಜನಿಕರಿಗೆ, ಬಡವರಿಗೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಜನರಿಗೆ ಅನುಕೂಲ ಆಗುವಂಥ ಕೆಲಸ. ನಾನು ಈಗಾಗಲೇ ಅದಕ್ಕೆ ನೂರು ಕೋಟಿ ಹಣ ಬಿಡುಗಡೆನೂ ಮಾಡಿಸಿದ್ದೇನೆ. ಅದರ ಗುತ್ತಿಗೆದಾರ ಯಾರು, ಆ ಗುತ್ತಿಗೆದಾರನ ಹಿಂದ್ಗಡೆ ಇರ್ತಕ್ಕಂಥ ಇನ್ನೊಬ್ಬ ಗುತ್ತಿಗೆದಾರ ಯಾರು ಅಂತನೂ ನಾನು ಪರಿಶೀಲನೆ ಮಾಡ್ದಲೇನೆ ಗುಣಮಟ್ಟದ ಕಾಮಗಾರಿ ಮಾಡಿ ಆ ಆಸ್ಪತ್ರೆನ ನಾವು ಜನಕ್ಕೆ ಅರ್ಪಣೆ ಮಾಡಬೇಕು ಅಂತ ಮೊನ್ನೆ ತಾವು ನೋಡಿದಿರಿ, ವಿಧಾನಸಭೆ ನಾನು ಪ್ರಸ್ತಾಪ ಮಾಡಿದ್ದೆ. ದೇವಾಲಯನ ಎಲ್ಲರೂ ಕಟ್ಬೋದು, ಆದ್ರೆ ದೇವಾಲಯ ಕಟ್ಟಿದ ಮೇಲೆ ಅಲ್ಲಿಗೊಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು, ಮತ್ತೆ ಪೂಜಾರಿ ಬೇಕು. ಆ ಕೆಲಸವನ್ನ ಆ ಆಸ್ಪತ್ರೆನ ಕಟ್ಟಡನೂ ಕಟ್ಟಿಸಿ ಆ ಆಸ್ಪತ್ರೆಗೆ ಒಳ್ಳೆಯ ವೈದ್ಯರನ್ನು ನೇಮಕ ಮಾಡುವ ಕೆಲಸವನ್ನ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳ ಸಂಕೀರ್ಣ ಮೂವತ್ತು ಕೋಟಿಗೆ ಅನುದಾನಕ್ಕೆ ಮಂಜೂರಾತಿ ಮಾಡಿ ಗುದ್ಲಿ ಪೂಜೆ ಮಾಡಿದ್ರು. ಆದ್ರೆ ಅದಕ್ಕೆ ಹಣ ಬಿಡುಗಡೆ ಆಗಿತ್ತಾ? ಇಲ್ಲ. ನಾನು ಅವನು ಗುತ್ತಿಗೆದಾರ ಅವ್ರು ಯಾರು ಕೊಟ್ಟಿದ್ರೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ಅವರಿಗೆ ನಾನು ಮೂವತ್ತು ಕೋಟಿ ಅನುದಾನವನ್ನು ಕೊಡಿಸಿ ಮತ್ತೆ ಹೆಚ್ಚುವರಿ ಇನ್ನು ಇಪ್ಪತ್ತಾರು ಕೋಟಿ ಅನುದಾನವನ್ನು ಕೊಡಿಸಿ ಜಿಲ್ಲಾಧಿಕಾರಿಗಳ ಸಂಕೀರ್ಣವನ್ನ ಇನ್ನು ಒಂದು ವರ್ಷದೊಳಗಡೆ ಮಾಡಿ ಮುಗಿಸಿ ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಅದೇ ರೀತಿ ನೂರೆಂಬತ್ತೆರಡು ಕೋಟಿಯ ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದೆ, ಅದಕ್ಕೆ ಈಗಾಗಲೇ ನೂರು ಕೋಟಿ ಅನುದಾನ ಕೊಟ್ಟಿದ್ದೀವಿ. ಇನ್ನೂ ಎಂಬತ್ತೆರಡು ಕೋಟಿ ಅನುದಾನ ಕೊಟ್ಟು ಒಳ್ಳೆಯ ಗುಣಮಟ್ಟದ ಕಟ್ಟಡವನ್ನು ಮಾಡಿಸಿ ಗುಣಮಟ್ಟದ ವೈದ್ಯರನ್ನ, ಸ್ಪೆಷಲ್ ಡಾಕ್ಟರ್ಗಳನ್ನ ನೇಮಕವನ್ನು ನಮ್ಮ ಮುಖ್ಯಮಂತ್ರಿ, ನಮ್ಮ ಉಪಮುಖ್ಯಮಂತ್ರಿ, ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಎರಡು ಬಾರಿ ಕರೆಸಿದ್ದೇನೆ ಅಲ್ಲಿಗೆ. ಆದಷ್ಟು ಬೇಗ ಆಗಿ ಮಾಡಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ನಮಗೆಲ್ಲ ಗೊತ್ತೇ ಇದೆ, ಮೇ ತಿಂಗಳಲ್ಲಿ ಅಡ್ವಾನ್ಸಾಗಿ ಮಳೆ ಬಂತು ಈ ಸರಿ. ಮೇ ತಿಂಗಳಲ್ಲಿ ಅಡ್ವಾನ್ಸಾಗಿ ಮಳೆ ಬರಲಿಲ್ಲ ಅಂದರೆ ಯಾವಾಗಲೂ ಪಿ ಡಬ್ಲ್ಯೂ ಡಿ ನಗರಸಭೆಯಲ್ಲಿ ಡಾಂಬರೀಕರಣ ಮಾಡೋವಂಥದ್ದು ಮೇ ತಿಂಗಳಲ್ಲಿ. ಈಗಾಗಲೇ ನಮ್ಮಲ್ಲಿ ಪಿ ಡಬ್ಲ್ಯೂ ಡಿನಲ್ಲಿ ಮತ್ತು ನಗರಸಭೆಯಲ್ಲಿ ಅನುದಾನ ಸ್ಪೆಷಲ್ ಗ್ರಾಂಟ್ ತಂದು ನಾವು ಟೆಂಡರ್ನು ಕರೆದು ಇನ್ನೇನು ಕಾಮಗಾರಿ ಮಾಡಿ ಗುದ್ಲಿ ಪೂಜೆಗೂ ದಿನಾಂಕವನ್ನು ನಿಗದಿ ಮಾಡಿದ್ವಿ. ಅಷ್ಟರಲ್ಲಿ ಮೇ ತಿಂಗಳಲ್ಲಿ ಒಳ್ಳೆ ಮಳೆ ಬಂದಿದ್ದರಿಂದ ನಾವು ಮಾಡೋಕ್ಕಾಗಿಲ್ಲ. ಆದರೆ ಡಿಸೆಂಬರ್ನಲ್ಲಿ ಮಳೆ ಮುಗಿದ ತಕ್ಷಣವೇ ಒಂದಷ್ಟು ಡಿಸೆಂಬರಿಂದ ಮೇ ತಿಂಗಳವರೆಗೂ ನಗರ, ಗ್ರಾಮಾಂತರ, ಪಿ ಡಬ್ಲ್ಯೂ ಡಿ ರಸ್ತೆ ಈ ಮೂರೂ ಇಲಾಖೆಗಳಲ್ಲಿ ಸಮರೋಪಾದಿನಲ್ಲಿ ರಸ್ತೆಗಳನ್ನು ಡಾಂಬರ್ ಮತ್ತು ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೇವೆ. ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನಮ್ಮ ಸರ್ಕಾರ ಅಭಿವೃದ್ಧಿಗೂ ಹಣ ಕೊಟ್ಟಿದೆ, ಗ್ಯಾರಂಟಿನೂ ನಿಲ್ಲಿಸಿಲ್ಲ. ಈ ಅಭಿವೃದ್ಧಿಗಳನ್ನು ನೀವು ನಾವು ಡಿಸೆಂಬರಿಂದ ಮೇ ತಿಂಗಳೊಳಗಡೆ ತಾವೇ ನೋಡ್ತೀರಾ, ಜಿಲ್ಲಾ ಕೇಂದ್ರದ ಮುಖ್ಯ ತಾಲೂಕಾಗಿರ್ತಕ್ಕಂಥ ಚಿಕ್ಕಮಗಳೂರಿನಲ್ಲಿ ಎಷ್ಟು ಅಭಿವೃದ್ಧಿ ಆಗ್ತದೆ ಅಂತ. ಅದರ ಜೊತೆ ನಾನು ಒಂದಷ್ಟು ಕನಸನ್ನು ಇಟ್ಕೊಂಡಿದ್ದೇನೆ. ಒಬ್ಬರು ಜನ, ನಮ್ಮ ಕ್ಷೇತ್ರದ ಜನ, ಯಾವುದೇ ಸರ್ಕಾರ ಇರಲಿ, ಯಾವುದೇ ಜನಪ್ರತಿನಿಧಿ ಇರಲಿ, ಆಯ್ಕೆ ಮಾಡೋದು ಬಡವರ ಪರವಾಗಿ ಒಂದಷ್ಟು ಯೋಚನೆಗಳನ್ನು ಮಾಡಬೇಕು ಅಂತ. ಯಾವುದೇ ಸರ್ಕಾರ, ಜನಪ್ರತಿನಿಧಿ ನಮ್ಮ ಕರ್ತವ್ಯನೇ ಏನು ಅಂದರೆ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥದ್ದು, ಒಳ್ಳೆಯ ಆರೋಗ್ಯ ಕೊಡ್ತಕ್ಕಂಥದ್ದು, ಮತ್ತು ಒಳ್ಳೆಯ ರೈತರಿಗೆ ನೀರು ಕೊಡುವಂಥ ಕೆಲಸ. ಈ ಮೂರು ಕೆಲಸಕ್ಕೆ ನಾನು ಆದ್ಯತೆ ಮೇರೆಗೆ ಬಹುಶಃ ನಮ್ಮ ಪಕ್ಷದ ಉಳಿದ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾಧ್ಯಕ್ಷರು ಎಲ್ಲರ ಸಹಕಾರದಿಂದ ನನಗೆ ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರು ನನ್ನ ಕ್ಷೇತ್ರಕ್ಕಂತೂ ಯಾವುದೇ ಅಭಿವೃದ್ಧಿ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ಕ್ಯಾಬಿನೆಟ್ಟಲ್ಲಿ ನಾವು ಯಾರೂ ಇಲ್ಲ, ಅವರಿದ್ದಾರೆ ನಮ್ಮ ಪರವಾಗಿ. ಅವರು ನಮ್ಮ ಕ್ಷೇತ್ರದ ಕೆಲಸಗಳಿಗೆ ವಿಶೇಷವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಉದಾಹರಣೆಗೆ ನಿಮಗೆಲ್ರಿಗೂ ಹಾಸನ ನೋಡಿದರೆ ಹೊಟ್ಟೆ ಉರಿತದೆ ಬಸ್ ಸ್ಟ್ಯಾಂಡು, ಶಿವಮೊಗ್ಗ ನೋಡಿದರೆ ಹೊಟ್ಟೆ ಉರಿತದೆ. ನಮ್ಮ ಜಿಲ್ಲೆಯಲ್ಲೂ ಒಂದು ಉತ್ತಮ ಗುಣಮಟ್ಟದ ಬಸ್ ಸ್ಟ್ಯಾಂಡ್ ಬೇಕಿತ್ತು. ಈಗಿರ್ತಕ್ಕಂಥ ಬಸ್ ಸ್ಟ್ಯಾಂಡು ಹಿಂದೆ ಆಗಿರ್ತಕ್ಕಂಥದ್ದು, ಹಿಂದೆ ಅಂದರೆ ಒಂದು ಇಪ್ಪತ್ತು ವರ್ಷದ ಹಿಂದೆ, ಇಪ್ಪತ್ತಲ್ಲ ಒಂದು ನಲವತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡು. ಆದರೆ ನಾವು ಈಗ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೇವೆ. ಆ ಜೈಲ್ ಜಾಗದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎಂಟು ಏಳು ಕೋಟಿಗೆ ಈಗಾಗಲೇ ಒಂದು ಉತ್ತಮ ಗುಣಮಟ್ಟದ, ಏನು ಹೇಳಿ, ನೀವು ಬೇರೆ ಜಿಲ್ಲೆಗಳಲ್ಲಿ ನೋಡಿರ್ತಕ್ಕಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ಈ ತಿಂಗಳು ಏನು ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ರವಿಶಂಕರ್ ಅನ್ನೋ ಗುತ್ತಿಗೆದಾರನಿಗೆ ಟೆಂಡರ್ ಆಗಿದೆ. ಅದನ್ನು ಏನು ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ನಲ್ಲಿ ಬೋರ್ಡ್ ಮೀಟಿಂಗ್ನಲ್ಲಿ ಈ ತಿಂಗಳು ಅಪ್ರೂವಲ್ ಕೊಟ್ಟ ಮೇಲೆ ಆ ಬಸ್ ಸ್ಟ್ಯಾಂಡನ್ನು ಸದ್ಯದಲ್ಲೇ ಮುಖ್ಯಮಂತ್ರಿಗಳನ್ನು ಕರೆಸಿ ಬಸ್ ಸ್ಟ್ಯಾಂಡು ಮತ್ತು ಭದ್ರಾ ಉಪಕಣಿವೆ ಕುಡಿಯುವ ನೀರಿನ ಯೋಜನೆ ಮೂರನೇ ಹಂತದ ಟೆಂಡರು. ಇನ್ನೂ ಮೊದಲನೇ ಹಂತ ಎರಡನೇ ಹಂತದನ್ನ ಹಿಂದಿನ ಸರ್ಕಾರ ಟೆಂಡರ್ ಕರೆಸಿದ್ದಾರೆ. ಅವ್ರು ಕರೆಸಿದ್ದೇ ಇಪ್ಪತ್ತೆರಡರಲ್ಲಿ, ಇನ್ನೂ ಆ ಕಾರ್ಯ ಮುಗ್ದಿಲ್ಲ. ಆದ್ರೂ ನಾವೀಗಾಗಲೇ ಮೂರನೇ ಹಂತದ ಕಾಮಗಾರಿ ಟೆಂಡರ್ ಕರೆಸಿದ್ದೀವಿ. ಅದು ಕಡೂರು ಕ್ಷೇತ್ರದ ಶಾಸಕರಾದ ಆನಂದ್ ಅವರು ಮತ್ತು ನಾನು ಮತ್ತು ಜಾರ್ಜ್ ಸಾಹೇಬ್ರವರ ಸಹಕಾರದೊಂದಿಗೆ. ಅದು ಕಡೂರು ಕ್ಷೇತ್ರ ಮತ್ತು ಚಿಕ್ಕಮಗಳೂರು ಕ್ಷೇತ್ರ. ಅತಿ ಹೆಚ್ಚು ಚಿಕ್ಕಮಗಳೂರು ಕ್ಷೇತ್ರದ ಐವತ್ತೇಳು ಕೆರೆಗಳು ಆ ಮೂರನೇ ಹಂತದಲ್ಲಿ ಸೇರಿದ್ದಾವೆ. ಅದನ್ನೂ ಸಹ ಈ ಸೆಪ್ಟೆಂಬರ್ನಲ್ಲಿ ನಡೆಯುವ ಬೋರ್ಡ್ ಮೀಟಿಂಗಲ್ಲಿ ಅದು ಟೆಂಡರ್ ಆಗಿದೆ. ಅದು ಟೆಂಡರ್ ಆಗಿರೋರಿಗೆ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವ್ ಆದ ತಕ್ಷಣವೇ ಬಹುಶಃ ನಾವು ನವೆಂಬರ್ ತಿಂಗಳಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರು, ಸನ್ಮಾನ್ಯ ಅಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವ್ರನ್ನ ಕರೆಸಿ ಶಂಕುಸ್ಥಾಪನೆ ಮಾಡಿ ಆ ಕಾರ್ಯ ಪ್ರಾರಂಭ ಮಾಡಿ ನಮ್ಮ ಅವಧಿ ಇನ್ನೂ ಎರಡು ವರ್ಷ, ಒಟ್ಟು ಇಪ್ಪತ್ತ ಎಂಟು ತಿಂಗಳ ಅವಧಿ ಇದೆ ನಮ್ಮದು. ಈಗ ಇಪ್ಪತ್ತೆಂಟು ಜಾಸ್ತಿ ಇದೆ.
ಮೂವತ್ತ್ಮೂರು ಮೂವತ್ತ್ಮೂರು ಮೂವತ್ತ್ಮೂರು.
ಈಗ ಈಗ ಇಪ್ಪತ್ತೆಂಟು ತಿಂಗಳಾಗಿದೆ, ಇನ್ನು ಮೂವತ್ತೆರಡು ತಿಂಗಳ ಅವಧಿ ಇದೆ. ಆ ನನ್ನ ಕನಸಿರೋದೇನೆ ನಮ್ಮ ಈ ಒಂದು ಅವಧಿನಲ್ಲಿ ಬಸ್ ಸ್ಟ್ಯಾಂಡು, ಭದ್ರಾ ಉಪಕಣಿವೆ ನೀರಿನ ಯೋಜನೆ, ಇವನ್ನ ಮತ್ತು ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಈ ನನಗೆ ಸಿಕ್ಕಂಥ ಒಂದೊಂದು ಅವಧಿನಲ್ಲಿ ಕನಿಷ್ಠ ಎರಡು ಕೆಲಸನ ಮೂರು ಕೆಲಸನಾದರೂ ಜನ ನೆನಪಿಟ್ಕೊಂಡು ಇರುವಂಥ ಕೆಲಸಗಳನ್ನು ಮಾಡಿ ಮುಂದಿನ ಚುನಾವಣೆ ಅಷ್ಟೊತ್ತಿಗೆ ನಾವು ಜನರ ಮುಂದೆ ಹೋಗ್ಲಿಕ್ಕೆ ನಮಗೊಂದು ಎದೆ ಮುಂದೆ ಮಾಡ್ಕೊಂಡು ಹೋಗ್ಲಿಕ್ಕೆ ಸ್ವಾಭಿಮಾನ ಇರ್ತದೆ. ಆ ರೀತಿ ಕನಿಷ್ಠ ಎರಡರಿಂದ ಮೂರು ಕೆಲಸನಾದ್ರೂ ನಾವು ಮಾಡಿದ್ದೇವೆ, ಜನರ ಬಡವರಿಗಾಗಿ ನೆನಪಲ್ಲಿ ಇಟ್ಕೊಂಡು ಹೋಗುವಂಥ ಕೆಲಸವನ್ನು ಅಂತ ಮಾಡ್ತೇವೆ. ಅದಕ್ಕೆ ನಾನು ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ಹೇಳಿದ್ದೀನಿ, ನಾನು ಸುಮಾರು ಮೂವತ್ತು ವರ್ಷಗಳ ಕಾಲ ಸಕ್ರಿಯವಾದಂಥ ರಾಜಕಾರಣದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇದ್ದೇನೆ. ಹಾಗಾಗಿ ಹಿಂದೆ ಎಷ್ಟು ಜನ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಗೆ ವಿಸಿಟ್ ಕೊಟ್ಟಿದ್ರು, ಅವ್ರು ಏನೇನು ಸಹಕಾರ ಮಾಡಿದ್ದಾರೆ ಅನ್ನೋದು ನೋಡಿದ್ದೇನೆ. ಅದರಲ್ಲೂ ನಮ್ಮ ದುರ್ದೈವ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ನಮ್ಮ ಜಿಲ್ಲೆಯವರು ಉಸ್ತುವಾರಿ ಸಚಿವರಾಗಿರೋದು ಕೇವಲ ಕೆಲವೇ ತಿಂಗಳು ಕೆಲವೇ ವರ್ಷಗಳಲ್ಲಷ್ಟೇ ಆಗಿರೋದು. ಇನ್ನೆಲ್ಲ ಬೇರೆ ಬೇರೆ ಜಿಲ್ಲೆಯವರೇ ನಮಗೆ ಉಸ್ತುವಾರಿ ಸಚಿವರಾಗಿದ್ದಾರೆ. ಅದರಲ್ಲಿ ಜಾರ್ಜ್ ಸಾಹೇಬರು ಖಂಡಿತ ನಮ್ಮ ಜಿಲ್ಲೆ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಸಿ ಎಸ್ ಆರ್ ಅನುದಾನದಲ್ಲಿ ಸಿ ಎಸ್ ಆರ್ ಅನುದಾನದಲ್ಲಿ ವಿಶೇಷವಾಗಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನೋಡಿ, ನೀವೆಲ್ಲರೂ ನೋಡಿದಿರಿ, ಏನು ಜ್ಯೋತಿನಗರದಲ್ಲಿರ್ತಕ್ಕಂಥ ಶತಮಾನೋತ್ಸವ ಕ್ರೀಡಾಂಗಣ, ಅದು ಈ ಹಿಂದಿನ ಸರ್ಕಾರದಲ್ಲಿ ಖೇಲೋ ಇಂಡಿಯಾದಲ್ಲಿ ಟೆಂಡರ್ ಆಗಿತ್ತು, ಬಗದ್ರು ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ಬೇರೆ ತಾಂತ್ರಿಕ ಕಾರಣಗಳನ್ನು ಕೊಟ್ಟರು. ಅದು ಕೇಂದ್ರ ಸರ್ಕಾರದಿಂದ ಆರು ಕೋಟಿ ಅರವತ್ತೆಂಟು ಲಕ್ಷ ಮಂಜೂರಾಗಿ ಮೂರು ಕೋಟಿ ಮೂವತ್ತೇಳು ಲಕ್ಷ ಬಿಡುಗಡೆ ಆಗಿತ್ತು. ಕೆಲಸ ಸ್ಟಾರ್ಟ್ ಮಾಡಲಿಲ್ಲ ಅಂತ ಅವರು ಆ ಮೂರು ಕೋಟಿ ಮೂವತ್ತೇಳು ಲಕ್ಷನೂ ಕೊಟ್ಟಿಲ್ಲ ಎರಡನೇ ಕಂತನ್ನ. ಮೊದಲನೇದು ವಾಪಸ್ ತಗೊಳ್ಳೋ ಪ್ರಯತ್ನ ಮಾಡಿದರು. ಈಗ ಮೊನ್ನೆ ಜಿಲ್ಲಾಧಿಕಾರಿಗಳು ಸಂಸತ್ ಸದಸ್ಯರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಮನವೊಲಿಸಿ ಅವರಿಂದನೂ ಪತ್ರ ಬರೆಸಿದ್ದಾರೆ. ನನಗೆ ಆ ಅನುದಾನ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಾವಂತೂ ಕೆ ಪಿ ಟಿ ಸಿ ಎಲ್ಲಿಂದ ನಾಲ್ಕು ಕೋಟಿ, ವರ್ಷಕ್ಕೆ ಎರಡು ಕೋಟಿ ಅಂತೆ, ಎರಡು ವರ್ಷಕ್ಕೆ ನಾಲ್ಕು ಕೋಟಿ ಕೆ ಪಿ ಟಿ ಸಿ ಎಲ್ನಲ್ಲಿ ಸಿ ಎಸ್ ಆರ್ ಫಂಡಲ್ಲಿ ಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ ಜಾರ್ಜ್ ಸಾಹೇಬರು. ಬರೀ ಭರವಸೆ ಕೊಟ್ಟಿಲ್ಲ, ಆ ಭರವಸೆ ಜೊತೆ ಎರಡು ಕೋಟಿ ಅನುದಾನ ಈಗಾಗಲೇ ಜಿಲ್ಲಾಧಿಕಾರಿಗಳ ಖಾತೆಗೆ ಬಂದಿದೆ, ಜಿಲ್ಲಾಧಿಕಾರಿಗಳ ಖಾತೆಗೆ ಬಂದಿದೆ. ನಾನು ಆ ಖೇಲೋ ಇಂಡಿಯಾದಲ್ಲಿರ್ತಕ್ಕಂಥ ಮೂರು ಕೋಟಿ ಅನುದಾನ ಮತ್ತು ನಮ್ಮ ಜಾರ್ಜ್ ಸಾಹೇಬರು ಕೊಡುವಂಥ ನಾಲ್ಕು ಕೋಟಿ ಅನುದಾನ, ನನ್ನ ಶಾಸಕರ ವಿವೇಚನೆಯಲ್ಲಿ ಇರ್ತಕ್ಕಂಥದ್ರಲ್ಲಿ ಒಂದು ಕೋಟಿ, ಒಟ್ಟು ಈಗಾಗಲೇ ಒಂಬತ್ತು ಕೋಟಿ ಅನುದಾನವನ್ನು ವಿಶೇಷವಾಗಿ ಇಟ್ಟು ನಾವು ನಮ್ಮದೊಂದು ಕನಸಿದೆ, ಅದು ಹಿಂದಿದ್ದ ಶಾಸಕರಿಗೂ ಅದರ ಬಗ್ಗೆ ಕನಸಿರ್ಬೋದು, ಆದರೆ ಅವ್ರು ಪೂರ್ಣ ಮಾಡಲಿಲ್ಲ. ನಾನು ಪೂರ್ಣ ಮಾಡಲಿಲ್ಲ ಅಂತೇಳಿ ನಾನು ಅವ್ರು ಮಾಡಿದ್ದು ಅಂತ ನಾನು ನೆನೆಗುದಿ ಬಿಡೋಕೆ ಬಿಡಲ್ಲ. ನನ್ನ ಕನಸಿನ ಪ್ರಕಾರ ಅವ್ರದ್ದೇ ಬೇರೆ ಥರ ಇತ್ತು, ನನ್ನದೇ ಬೇರೆ. ಜಾರ್ಜ್ ಸಾಹೇಬ್ರಿಗೆ ಹೇಳಿದ್ದೇನೆ, ಅದು ಇಪ್ಪತ್ನಾಲ್ಕು ಗಂಟೆನೂ ಆ ಸ್ಟೇಡಿಯಮ್ಮು ಸಾರ್ವಜನಿಕರಿಗೆ, ಕ್ರೀಡಾಪಟುಗಳಿಗೆ ತೆರೆದಿರಬೇಕು. ಆ ರೀತಿಯ ಒಂದು ಸ್ಟೇಡಿಯಂನ ಇನ್ನು ಎರಡು ವರ್ಷದೊಳಗಡೆ ಆ ಸ್ಟೇಡಿಯಮ್ಮನ್ನು ಪೂರ್ಣಗೊಳಿಸಿ ಕ್ರೀಡಾಪಟುಗಳಿಗೆ ನಾವು ಲೋಕಾರ್ಪಣೆ ಮಾಡಬೇಕು ಅನ್ನೋ ಒಂದು ಯೋಜನೆನ ಹಾಕೊಂಡಿದ್ದೇವೆ. ಇವೆಲ್ಲ ಯೋಜನೆಗಳು ತಾವೆಲ್ಲ ನೋಡಿದಿರಿ. ಯಾವುದೇ ಸರ್ಕಾರದ ಯೋಜನೆ ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳೊಳಗೆ ಮುಗಿಯಂಥದ್ದೇನು, ಒಂದು ರಸ್ತೆ ಡಾಂಬರ್ ಮಾಡ್ಬೋದು ಅಥವಾ ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಬೋದು, ಚರಂಡಿ ಮಾಡ್ಬೋದು. ಈ ರೀತಿ ಯೋಜನೆಗಳು ಮಾಡ್ಲಿಕ್ಕೆ ಒಂದಷ್ಟು ಸಮಯ ತೆಗೆದುಕೊಳ್ಳುತ್ತೆ. ನಾನು ಅದಕ್ಕೆ ಕಾರಣ ಹೇಳಲ್ಲ. ಇನ್ನು ಎರಡರಿಂದ ಎರಡೂವರೆ ವರ್ಷದೊಳಗಡೆ ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೂ ಬಡವರಿಗೆ ಅರ್ಪಣೆ ಮಾಡ್ತೇವೆ, ಕ್ರೀಡಾಪಟುಗಳಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣವನ್ನು ಮಾಡ್ತೇವೆ, ಸಾರ್ವಜನಿಕರಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನೇ ಮಾಡ್ತೇವೆ. ಮತ್ತು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಏನೇನು ಬಾಕಿ ಉಳಿದಿದ್ದಾವೆ ಆ ಕೆಲಸಗಳನ್ನು ನಾವು ಸಂಪೂರ್ಣ ಮಾಡ್ತೇವೆ ಅನ್ನೋ ಭರವಸೆನ ಜನಕ್ಕೂ ಕೊಟ್ಟಿದ್ದೇವೆ. ಈಗಲೂ ಪತ್ರಿಕಾ ಸ್ನೇಹಿತರು ತಮ್ಮ ಮುಖಾಂತರ ನೀವು ನಮ್ಮ ಮೇಲೆ ನಂಬಿಕೆ ಇಡಿ. ನಾವು ಯಾವುದೇ ಕಾರಣಕ್ಕೂ ಈಗ ಏನು ಹಾಕೊಂಡಿದ್ದೀವಿ ಮೂರ್ನಾಲ್ಕು ಯೋಜನೆನ ಮಾಡ್ತೇವೆ. ಯೋಗ ನೋಡಿ, ಯೋಗನೂ ಇರಬೇಕಲ್ಲ, ಇಷ್ಟೆಲ್ಲ ಕೆಲಸದ ನಡುವೆನೂ ಯೋಗನೂ ಇರಬೇಕು, ನಮ್ಮ ಶ್ರಮದ ಜೊತೆ ಯೋಗನೂ ಇರಬೇಕಲ್ವ. ಏನು ಹೇಳಿದ್ರು ಎತ್ತಿನೊಳೆ ಯೋಜನೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಇದೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರರು ಎತ್ತಿನೊಳೆಗೆ ಶಂಕುಸ್ಥಾಪನೆ ಮಾಡಿದ್ರೆ ಎಲ್ಲಾದರೂ ಉಂತೆಂಟ್ರಿ, ಅದೆಲ್ಲಿದೆ ತಗ್ಗಲ್ಲಿ, ಆ ನೀರು ಎಲ್ಲಿಂದ ಲಿಫ್ಟ್ ಮಾಡ್ತಾರೆ? ಅದು ನಮ್ಮ ಜಿಲ್ಲೆಗೆ ಅಲೋಕೇಟ್ ಮಾಡಿಲ್ಲ, ಅದು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಅಲೋಕೇಶನ್ ಮಾಡಿದ್ದಾರೆ. ಆದರೆ ಯೋಗ ಇತ್ತು ನಮ್ಮದು, ಅದಕ್ಕೇನೋ ಒಂದು ಅಡೆತಡೆ ಬಂತು. ನಮ್ಮ ಸ ಮಂತ್ರಿಗಳನ್ನ ಡಿ ಕೆ ಶಿವಕುಮಾರ್ ಮನವಿ ಮಾಡಿದ್ವಿ, ನೋಡಿ ಈ ವರ್ಷ ಕಳೆದ ವರ್ಷ ಎರಡು ವರ್ಷ ನಮ್ಮ ಮಳೆ ನೀರಿಗೆ ದೇವನೂರು ಕೆರೆ, ಬೆಳವಾಡಿ ಕೆರೆ, ಮಾಚನಹಳ್ಳಿ ಕುಡು ಕುರುಬ್ರಳ್ಳಿ ಕೆರೆ ತುಂಬಿದ್ದಲ್ಲ. ಈ ಎತ್ತಿನೊಳೆ ಪ್ರಾಜೆಕ್ಟ್ ಬಂದು ಯೋಗ ಯೋಗ ನನಗೆ ಬಂದಿದ್ರಿಂದ, ನಮ್ಮ ಮನವಿ ಮೇರೆಗೆ ನಮ್ಮ ಸರ್ಕಾರ ಇದ್ದಿದ್ರಿಂದ ಇವತ್ತು ಇಡೀ ಆ ಭಾಗದ ಜನ ಕೆರೆ ತುಂಬಿ ಇನ್ನೂ ನೀರು ಹರಿತಾ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ಆ ನೀರಾವರಿ ಬೇರೆ ಕೆರೆಗಳಿಗೆ ತುಂಬದೇ ಇದ್ರೂ ತುಂಬದೇ ಇದ್ರೂ ಆ ಹೋಗ್ತಾ ಇದೆಯಲ್ಲ ಚೆಕ್ ಡ್ಯಾಮ್ ತುಂಬಿ ಎಲ್ಲ ಬೋರಲ್ಲೂ ಅಂತರ್ಜಲ ವೃದ್ಧಿ ಆಗಿದೆ. ನಾವು ಅದೇ ರೀತಿ ಭದ್ರಾ ಉಪಕಣಿವೆ ಮತ್ತು ರಣಘಟ್ಟ ಯೋಜನೆ ನಾನು ಈಗಲೂ ಹೇಳ್ತೀನಿ, ಯಾವಾಗಲೂ ಹೇಳ್ತೀನಿ. ನನಗೆ ನೋಡಿ, ಯಾರ ಮೇಲೂ ನಾನು ಮತ್ಸರ ಮಾಡಲ್ಲ, ಯಾರ ಮೇಲೂ ದೂರಲ್ಲ. ನಾವು ಮಾಡೋ ಕೆಲಸನ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ನಮ್ಮ ಸರ್ಕಾರ ಮಾಡೋ ಕೆಲಸನ ನಾವು ಗಟ್ಟಿಯಾಗಿ ಜನರ ಮುಂದೆ ಹೇಳ್ತೇವೆ. ಯಾವತ್ತೂ ನಮ್ಮ ಸರ್ಕಾರ ಜನಪರವಾಗಿ, ಬಡವರ ಪರವಾಗಿ, ಯಾವುದೇ ವರ್ಗದ ಬಡವರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತೇವೆ. ನಾವು ಕೇವಲ ಒಂದು ಸಲ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿ ಅಲ್ಪಸಂಖ್ಯಾತರ ಪರ ಅಂತ ಕೆಲವರು ಆರೋಪ ಮಾಡ್ತಾರೆ. ನಾನು ಒಂದು ಉದಾಹರಣೆ ಈಗ ನಿಮಗೆ ಕೊಡ್ತೇನೆ, ಯಾರು ಅಲ್ಪಸಂಖ್ಯಾತರ ಪರ, ಯಾರು ಎಲ್ಲ ಧರ್ಮದವರ ಪರ ಅಂತ. ಕಳೆದ ವರ್ಷ ನಮಗೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ಕೊಟ್ಟಿದ್ರು. ಅದರಲ್ಲಿ ಏಳು ಕೋಟಿ ಅನುದಾನವನ್ನ ಸಮುದಾಯ ಭವನ ಮತ್ತೆ ದೇವಸ್ಥಾನಗಳಿಗೆ ಇಟ್ಟಿದ್ವಿ. ಉಳಿದ ಹಣವನ್ನು ರಸ್ತೆ ಚರಂಡಿ ಅಭಿವೃದ್ಧಿಗೆ ಇಟ್ಟಿದ್ವಿ. ಆ ಏಳು ಕೋಟಿ ಅನುದಾನದಲ್ಲಿ ಸಂಪೂರ್ಣ ಏಳು ಕೋಟಿನ ಹಿಂದೂ ಜನಾಂಗದ ವಿವಿಧ ಧರ್ಮಗಳ ದೇವಾಲಯ ಮತ್ತೆ ಸಮುದಾಯ ಭವನಕ್ಕೆ ಕೊಟ್ಟಿದ್ದೀವಿ. ಒಂದು ರೂಪಾಯಿನೂ ನಾವು ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿಲ್ಲ. ಅದೇ ರೀತಿ ಈಗ ಐವತ್ತು ಕೋಟಿ ವಿಶೇಷ ಅನುದಾನ ಕೊಟ್ಟರೆ ಅದರಲ್ಲಿ ಹನ್ನೆರಡೂವರೆ ಕೋಟಿ ನನಗೆ ಶಾಸಕರ ವಿವೇಚನೆಗೆ ಬಿಟ್ಟಿದ್ದಾರೆ. ಅದರಲ್ಲಿ ಕ್ರೀಡಾಂಗಣಕ್ಕೆ ಒಂದು ಕೋಟಿ ಕೊಟ್ಟಿದ್ದೀವಿ. ಇನ್ನು ಹನ್ನೊಂದೂವರೆ ಕೋಟಿ ಅನುದಾನವನ್ನು ಸಂಪೂರ್ಣವಾಗಿ ಈ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಧರ್ಮಗಳ ದೇವಾಲಯ ಸಮುದಾಯ ಭವನಗಳಿಗೆ ಕೊಟ್ಟಿದ್ದೀವಿ. ಹಾಗಾದ್ರೆ ಅಲ್ಪಸಂಖ್ಯಾತರಿಗೆ ನೀವೇನು ಮಾಡಿಲ್ವಾ? ಅಲ್ಪಸಂಖ್ಯಾತರನ್ನು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಕಳೆದ ವರ್ಷ ಅಲ್ಪಸಂಖ್ಯಾತರ ಇಲಾಖೆಯಿಂದ ಒಂದು ಕೋಟಿ ಎಂಬತ್ತು ಲಕ್ಷ ಕಬರಸ್ಥಾನ ಮಸೀದಿಗಳಿಗೆ ಕೊಡಿಸಿದ್ದೇವೆ. ಈ ವರ್ಷನೂ ಒಂದು ಕೋಟಿ ಮೂವತ್ತೈದು ಲಕ್ಷವನ್ನ ಕಬ್ರಸ್ಥಾನ ಮಸೀದಿಗಳಿಗೆ ವಿಶೇಷ ಅನುದಾನವನ್ನು ಕೊಡಿಸಿದ್ದೇವೆ. ಈ ವಿಶೇಷ ಅನುದಾನದಲ್ಲಿ ಹದಿನೈದು ಕೋಟಿ ಎಲ್ಲ ಧರ್ಮದವರು ಇರ್ತಕ್ಕಂಥ ರಸ್ತೆಗಳಿಗೆ ಮಾಡಿದ್ರೆ, ಚಿಕ್ಕಮಗಳೂರು ನಗರದಲ್ಲಿ ಕಳೆದ ವರ್ಷ ಐದು ಕೋಟಿ ಅಲ್ಪಸಂಖ್ಯಾತರ ನಿಧಿನ ತಂದಿದ್ದೇವೆ. ಈ ವರ್ಷ ಐದು ಕೋಟಿ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಅಭಿವೃದ್ಧಿ ತಂದಿದ್ದೀವಿ. ನಾವು ನಮ್ಮನ್ನು ಮುಖ್ಯಮಂತ್ರಿಗಳು, ನಮ್ಮ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ಒಂದು ಯೋಚನೆಯಲ್ಲಿ ಎಲ್ಲ ಧರ್ಮದವ್ರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಾದ್ರೂ ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ ತಿಳ್ಕೊಂಡು ಮಾತಾಡಲಿ. ನೋಡಿ, ರಾಜಕೀಯವಾಗಿ ನಮ್ಮ ವಿರೋಧ ಪಕ್ಷದವರು ಖಂಡಿತ ನಮ್ಮನ್ನು ಎಚ್ಚರಿಸುವ ಕೆಲಸವನ್ನ, ನಾವು ಮಾಡಿರೋ ತಪ್ಪನ್ನ ಅವ್ರು ಎಚ್ಚರಿಸುವ ಕೆಲಸವನ್ನ ಮಾಡಲಿ. ಯಾಕೆ ಅಂತಂದ್ರೆ ಯಾವತ್ತೂ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷ ಇರಬೇಕು. ವಿರೋಧ ಪಕ್ಷದವ್ರು ಜವಾಬ್ದಾರಿಯುತವಾಗಿ ಆಡಳಿತ ಪಕ್ಷಕ್ಕೆ ಎಚ್ಚರಿಸುವಂತ ಕೆಲಸವನ್ನ ಅವ್ರು ಪ್ರಾಮಾಣಿಕವಾಗಿ ಮಾಡಿದ್ರೆ ಅವರೊಂದಷ್ಟು ಕೊಡುವ ಸಲಹೆಗಳನ್ನ ಪ್ರಾಮಾಣಿಕವಾಗಿ ತೆಗೆದುಕೊಂತೇವೆ. ಮೊನ್ನೆ ಹೇಳಿದ್ದಾರೆ ಸಿ ಟಿ ರವಿ, ನಗರದ ಅಭಿವೃದ್ಧಿಗೆ ಉಸ್ತುವಾರಿ ಸಚಿವರು ಶಾಸಕರು ಕರೆದ್ರೆ ನಾನು ಬರ್ತೀನಿ ಅಂತ. ಅಂತ ಸಂದರ್ಭ ಬಂದ್ರೆ ನಾವು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸರ್ವ ಪಕ್ಷನೂ ಕರ್ಕೊಂಡು ಹೋಗಿ ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡೋ ಕೆಲಸ ಮಾಡ್ತೇವೆ. ಬಸವನಹಳ್ಳಿ ಕೆರೆ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ, ಕೋಟೆ ಕೆರೆ ಬಗ್ಗೆ ಚರ್ಚೆ ಆಗಿದೆ. ಕೋಟೆ ಕೆರೆಗೆ ಈಗಾಗಲೇ ನಾವು ನಗರೋತ್ಥಾನದಲ್ಲಿ ಹಣವನ್ನು ಇಟ್ಟಿದ್ದೇವೆ. ಅದಕ್ಕೆ ನಾವು ಯಾವುದೇ ಅಲ್ಲಿ ತಂಟೆ ತಕರಾರು ಇಲ್ಲದೆ ಇರೋದ್ರಿಂದ ಈ ನೀರು ಖಾಲಿ ಆದ್ಮೇಲೆ ಅದನ್ನು ಅಭಿವೃದ್ಧಿ ಪಡಿಸ್ತೇವೆ. ಆದರೆ ಬಸವನಹಳ್ಳಿ ಕೆರೆಗೆ ಒಂದಷ್ಟು ಜನ ಕೋರ್ಟಿಗೆ ಹೋಗಿದ್ದಾರೆ, ಒಂದಷ್ಟು ಜನ ಸದನದಲ್ಲಿ ಪ್ರಶ್ನೆ ಮಾಡಿದ್ದಾರೆ ಬೇರೆಯವರು. ಆ ತನಿಖೆ ನಡೀತಾ ಇದೆ. ಆ ತನಿಖೆ ಮುಗಿದ ಮೇಲೆ ಉಸ್ತುವಾರಿ ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರ ಅಧ್ಯಕ್ಷತೆಯಲ್ಲಿ ಈ ಈಗಿರ್ತಕ್ಕಂಥ ಎಮ್ ಎಲ್ ಸಿಗಳು ಏನೇನಿದ್ದಾರೆ, ಅದು ನಾನು ಯಾರ್ದು ಹೆಸರು ಹೇಳಲ್ಲ, ಎಲ್ಲ ಎಮ್ ಎಲ್ ಸಿಗಳನ್ನು ಕರೆದು ಒಟ್ಟಿಗೆ ಚರ್ಚೆ ಮಾಡಿ ಅದರ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಿ ಅದನ್ನೂ ಅಭಿವೃದ್ಧಿ ಪಡಿಸೋದಕ್ಕೆ ಏನ್ ಮಾಡ್ಬೇಕೋ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳಿ.
Isiri Today, voice of democracy.